Hi friends, ಎಲ್ಲರಿಗೂ ನಮಸ್ತೆ. ನಾನು Revathi. Welcome back to RR Recipes. ಇವತ್ತು ಮಕ್ಕಳಿಗೆಲ್ಲ ಇಷ್ಟ ಆಗೋವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆಗೆ ಬಂದಿದ್ದೀನಿ. ವೈಟ್ ಸಾಸ್ ಪಾಸ್ತಾ ಅಂತೇಳಿ ತಮ್ಮನೇಲಿ ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರುತ್ತೆ. ಇದು ತುಂಬ ಸುಲಭ ಕೂಡ ಮಾಡೋದು, ಮತ್ತು ಕಡಿಮೆ ಟೈಮಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದಂಥ ಟಿಫನ್ ಇದು. ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ರೆಸಿಪಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಕ್ರೀಮಿ ಕ್ರೀಮಿಯಾಗಿ ನಾವು ಮಾಡ್ಬೋದು ಮನೆಯಲ್ಲೇ. ತುಂಬ ಈಸಿಯಾಗಿ ಮಾಡೋದು ಹೇಗೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾನಿಲ್ಲಿ ನೀರನ್ನು ಕುದಿಯೋಕಿಟ್ಟಿದ್ದೀನಿ ಮತ್ತು 200 ಗ್ರಾಮ್ನಷ್ಟು ಪಾಸ್ತಾನ ತೊಗೊಂಡಿದ್ದೀನಿ. ನೀವು ಯಾವುದೇ ಶೇಪ್ ಇರೋದು ಕೂಡ ತೊಗೊಬೋದು. ನಾನಿದಕ್ಕೆ ಕಾಲು ಸ್ಪೂನ್ ಉಪ್ಪು, ಕಾಲು ಸ್ಪೂನ್ ಎಣ್ಣೆ ಹಾಕಿ ಕುದಿಸ್ತಾ ಇದ್ದೀನಿ 15 ನಿಮಿಷಗಳ ಕಾಲ. ಮತ್ತು ಒಂದು ಪಾನ್ಗೆ ನಾನು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹಚ್ಚಿರೋಂಥ ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನ್ 2 ಸ್ಪೂನಷ್ಟು ಸೇರಿಸ್ಕೊಂಡು ಅದಕ್ಕೆ ಕಾಲು ಚಮಚ ಅಷ್ಟು ಉಪ್ಪನ್ನು ಹಾಕಿ ಇದನ್ನು ಹುರ್ಕೊತಾ ಇದ್ದೀನಿ. ಇದನ್ನು ಹೈ ಫ್ಲೇಮಲ್ಲೇ ಹುರ್ಕೊಳ್ಳಿ, ಇದು ಕ್ರಿಸ್ಪಿಯಾಗಿ ಬಂದರೆ ಚೆನ್ನಾಗಿರುತ್ತೆ. ಈ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಹುರ್ಕೊಬೇಕಾಗುತ್ತೆ. ನಂತರ ಇದಕ್ಕೆ ಕಾಲು ಸ್ಪೂನಷ್ಟು ನಾನು ಪೆಪ್ಪರ್ ಪೌಡರ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, 3 ನಿಮಿಷ ಆದ ನಂತರ ಇದು ಈ ಥರ ಕಲರ್ ಬಂದಿದೆ. ಈಗ ಅದನ್ನು ತೆಗೆದು ಮತ್ತು ನಾನು ಅದೇ ಪಾನ್ಗೆನೇ 1 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಒಂದು ಅರ್ಧ ನಿಮಿಷಗಳ ಕಾಲ ನೋಡಿ ಈ ಥರ ಎಣ್ಣೆ ಮಿಕ್ಸ್ ಆಗಬೇಕು ಮತ್ತು ಅದು ಓವರ್ ಕುಕ್ ಆಗದೆ ಇರೋ ಥರ ಹುರ್ಕೊಳ್ಳಿ. ಈಗ ಇದನ್ನು ನೀಟಾಗಿ ಹುರ್ಕೊಂಡಾದಮೇಲೆ ನಾನು ಕಾಯಿಸಿ ಆರಿಸಿ ತಣ್ಣಗೆ ಮಾಡಿರೋಂಥ ಹಾಲನ್ನು ಅರ್ಧ ಕಪ್ಪು ಈ ಮಿಶ್ರಣಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದು ಅರ್ಧ ಕಪ್ ಮಾತ್ರ ಸೇರಿಸ್ಕೊಳ್ಳಿ, ಇನ್ನು ಅರ್ಧ ಕಪ್ ಆಮೇಲೆ ಬೇಕಾಗುತ್ತೆ ಹೇಳ್ತೀನಿ. ಇದು ಕೂಡ ನಿಧಾನಕ್ಕೆ ಗಂಟಿಲ್ಲದೆ ಇರೋ ಥರ ಮೈದಾ ಹಿಟ್ಟು ಜೊತೆಗೆ ಮಿಕ್ಸ್ ಆಗೋಂಗೆ ಒಂದು ಅರ್ಧ ನಿಮಿಷ ಈ ಥರ ತಿರುಗಿಸ್ಕೊಂಡು ಸ್ಪೂನಲ್ಲಿ ಕುಕ್ ಮಾಡ್ಕೊಳ್ಳಿ. ಇದು ಒಂದು ಕ್ರೀಮಿ ಟೆಕ್ಸ್ಚರ್ ಬರಬೇಕು. ಈ ಥರ ಬಂದಮೇಲೆ ನಾವು ಇದಕ್ಕೆ ಮತ್ತೆ ಉಳಿದಿರೋ ಅಂಥ ನಾವು ಅರ್ಧ ಬಟ್ಟಲು ಹಾಲನ್ನು ಎತ್ತಿಟ್ಟಿದ್ವಲ್ಲ, ಅದನ್ನು ಕೂಡ ಈಗ ಸೇರಿಸ್ಕೊಬೇಕಾಗುತ್ತೆ. ನೋಡಿ, ಈಗ ಗಂಟಿಲ್ಲದೆ ಇರೋ ಥರ ನಾನು ಇದನ್ನು ಫುಲ್ಲು ಕುಕ್ ಮಾಡಿದ್ದೀನಿ. ಈಗ ಉಳಿದಿರೋಂಥ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಒಂದು ಅರ್ಧ ನಿಮಿಷ ಕುದ್ರೆ ಸಾಕಾಗುತ್ತೆ. ನೋಡಿ, ಇದು ಕೂಡ ಗಂಟು ಬರ್ದಿರೋ ಥರ ನಾವು ಇದನ್ನು ಸರಿ ಮಾಡಿಕೊಂಡು ಕುದಿಸ್ಕೊಬೇಕಾಗುತ್ತೆ. ಈಗ ನೋಡಿ, ನೀಟಾಗಿ ನಾನು ಕ್ರೀಮಿ ಟೆಕ್ಸ್ಚರಿಂದ ಈ ಥರ ಸ್ವಲ್ಪ ಸ್ಮೂತ್ ಟೆಕ್ಸ್ಚರ್ಗೆ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಫ್ರೈ ಮಾಡಿದಂಥ ತರಕಾರಿಗಳನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಮೆಣಸು ಪುಡಿಯನ್ನು ಸೇರಿಸ್ಕೊತೀನಿ. ನಂತರ ಒಂದು ಕಾಲು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಕೂಡ ಸೇರಿಸ್ಬೇಕಾಗುತ್ತೆ. ಈಗ ಎಲ್ಲನೂ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಸ್ವಲ್ಪ ಇದನ್ನು ಹುರ್ಕೊಳೋ ಥರ ಮಿಕ್ಸ್ ಮಾಡಿ. ಈಗ ನಾನು ಬೇಯಿಸಿ ತೆಗೆದಿಟ್ಟಿದ್ನಲ್ಲ ಪಾಸ್ತಾ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಪಾಸ್ತಾನ ಬೇಯಿಸಿ ಸ್ಟೈನ್ ಮಾಡಿ ನಂತರ ಅದಕ್ಕೆ ತಣ್ಣೀರು ಹಾಕಿ ತೊಗೊಬೇಕು. ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ. ಈಗ ಆ ಪಾಸ್ತಾನ ಸೇರಿಸಿದ ಮೇಲೆ ನಾವು ನೀಟಾಗಿ ಹಾಲಿನ ಕ್ರೀಮ್ ರೆಡಿ ಮಾಡಿದ್ವಲ್ಲ ಅದು ಮತ್ತು ವೆಜಿಟೇಬಲ್ಸ್ ಪಾಸ್ತಾ ಎಲ್ಲನೂ ಮಿಕ್ಸ್ ಆಗೋ ಥರ ಈ ಥರ ಲೋ ಫ್ಲೇಮಲ್ಲೇನೆ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನಂತರ ನಾವು ಇದಕ್ಕೆ ಉಳಿದಿರೋ ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕಾಗುತ್ತೆ. ನಾನಿಲ್ಲಿ ವೈಟ್ ಮೆಯೋನಿಸನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಒಂದು 2 ಸ್ಪೂನಷ್ಟು ಸೇರಿಸ್ಕೊಬೇಕಾಗುತ್ತೆ. ಮೇಯೋನಿಸ್ ಹಾಕಿದ ನಂತರ ನಾನಿಲ್ಲಿ 2 ಸ್ಲೈಸಷ್ಟು ಚೀಸನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಚೀಸ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಮತ್ತು ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಥರ ಸ್ಪ್ರೆಡ್ ಮಾಡಿದಾದಮೇಲೆ ನಾವು ಪಾಸ್ತಾ ಜೊತೆಗೆ ಮೇಯೋನಿಸ್ ಮತ್ತು ಚೀಸ್ ಮಿಕ್ಸ್ ಆಗೋ ಥರ ಈ ಥರ ನಾವು ತಿರುಗಿಸ್ಕೊಂಡು ಮಿಕ್ಸ್ ಮಾಡಬೇಕು. ಆ ಬಿಸಿಗೆ ಇದು ಮೆಲ್ಟ್ ಆಗುತ್ತೆ. ಆಗ ತುಂಬ ಒಳ್ಳೆ ಕ್ರೀಮಿ ಟೆಕ್ಸ್ಚರು ಪಾಸ್ತಾಗೆ ಬರುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಅರ್ಧ ನಿಮಿಷಗಳ ಕಾಲ ಇದು ಸುಮ್ಮನೆ ಬಾಯ್ಲ್ ಆದರೆ ಸಾಕು. ನಾವು ಹೆಚ್ಚಿಗೆ ಇದನ್ನು ಕುದಿಸೋದೇನು ಬೇಕಾಗಲ್ಲ. ಈಗ ನೋಡಿ, ನಾನು ಈ ಥರ ಮಿಕ್ಸ್ ಮಾಡಿಕೊಂಡು ಬಾಯ್ಲ್ ಮಾಡಿ ಇದನ್ನು ನಾನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಇದನ್ನು ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ಟೆಕ್ಸ್ಚರಲ್ಲಿ ಮಾಡ್ಕೊಳ್ಳಿ. ನೋಡಿ, ಪರ್ಫೆಕ್ಟಾಗಿ ಪಾಸ್ತಾ ಬಂದಿದೆ. ಇದು ತುಂಬ ಸುಲಭ ಮಾಡೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಒಂಚೂರು ಬಿಡದೇ ಇರೋ ಥರ ಟಿಫನ್ ಖಾಲಿ ಮಾಡ್ತಾರೆ. ಆದ್ದರಿಂದ ನೀವು ಕೂಡ ಟ್ರೈ ಮಾಡಿ, ಪರ್ಫೆಕ್ಟಾಗೇ ಬರುತ್ತೆ. ನಮ್ಮ ಅಡುಗೆ ಹೇಗೆ ಬಂತು ಅಂತೇಳಿ ಒಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ನಮ್ಮ ರೆಸಿಪಿಯನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೂ ಕೂಡ ಪ್ರೋತ್ಸಾಹ ಕೊಡಿ. Thank you for watching. Thank you.